ಹಳೆ ಸ್ಟೈಲ್ Sudeep ಸರ್ನ ಹುಚ್ಚ ಫಿಲಮ್ ನೋಡ್ದಂಗೆ ಆಯ್ತು ಬ್ರೋ. ಹಸ್ಗಟ್ ಶೈಲಿ ಸಕ್ಕತ್ತಾಗಿ ಮಾಡಿದ್ದಾರೆ. ಯಾರು ಮಾಡಕ್ ಹೋಗಲ್ಲ, ಮಾಡೋದಿಲ್ಲ ಬಿಡಿ. ಅವ್ರು ನೆಕ್ಸ್ಟ್ ಲೆವೆಲ್, ಅವ್ರ ಬಗ್ಗೆ ಮಾತಾಡಂಗಿಲ್ಲ. ಹಂಡ್ರೆಡ್ ಡೇಸ್ ಪಕ್ಕ ಗ್ಯಾರಂಟಿ ಬ್ರೋ, ಸೂಪರ್ ಆಗಿದೆ.
ವರ್ಷದ ಕೊನೆಯಲ್ಲಿ ಸ್ಯಾಂಡಲ್ವುಡ್ಗೆ ಮತ್ತೊಂದು ಹಿಟ್ ಸಿನಿಮಾ ಸಿಗುವ ಲಕ್ಷಣಗಳು ಕಾಣಿಸಿದೆ. ಕಿಚ್ಚ Sudeep ಎರಡೂವರೆ ವರ್ಷಗಳ ಬಳಿಕ ನಟಿಸಿರುವ ಮ್ಯಾಕ್ಸ್ಗೆ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ ಬಾಕ್ಸ್ ಆಫೀಸ್ನಲ್ಲಿ. ಕಿಚ್ಚನ ಮ್ಯಾನರಿಸಮ್, ಸ್ಟೈಲ್, ಆಕ್ಟಿಂಗ್ಗೆ ಫ್ಯಾನ್ಸ್ ಅಂತೂ ಫಿದಾ ಆಗಿದ್ದಾರೆ. ಪ್ರೇಕ್ಷಕರಿಗೆ ಇಡೀ ಸಿನಿಮಾ ಹಿಡಿಸ್ಬಿಟ್ಟಿದೆ. ಹೀಗಾಗಿ ಬಾಕ್ಸ್ ಆಫೀಸ್ನಲ್ಲೂ ಕಲೆಕ್ಷನ್ ಸಿಕ್ಕಾಪಟ್ಟೆ ಜೋರಾಗಿದೆ. ಮೊದಲ ದಿನ ಮ್ಯಾಕ್ಸ್ಗೆ ಸಿಕ್ಕಿದ ರೆಸ್ಪಾನ್ಸ್ ಕಂಡು ಸ್ಯಾಂಡಲ್ವುಡ್ ನಿಟ್ಟುಸಿರು ಬಿಟ್ಟಿದೆ. ವರ್ಷದ ಕೊನೆಯಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಗೆದ್ದಿರುವುದು ಸಿನಿಮಾ ಮಂದಿಗಂತೂ ಖುಷಿ ಕೊಟ್ಟಿದೆ. ಉಪ್ಪಿಯ ಯುವೈ ಹಾಗೂ ಕಿಚ್ಚ Sudeep ನಟನೆಯ ಮ್ಯಾಕ್ಸ್ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡ್ತಾ ಇದೆ. ಹಾಗಾಗಿ ಸ್ಯಾಂಡಲ್ವುಡ್ ಈಗ ಚೇತರಿಕೆ ಕಾಣ್ತಾ ಇರುವ ಸೂಚನೆ ಸಿಕ್ಕಿದೆ. ಇನ್ನು ಮೊದಲನೇ ದಿನ ಫ್ಯಾನ್ಸ್ ಶೋಗಳಿಂದ ಉತ್ತಮ ಕಲೆಕ್ಷನ್ ಆಗಿತ್ತು. ಎರಡನೇ ದಿನದಲ್ಲಿ ಆ ಮೊತ್ತ ಮೈನಸ್ ಆಗಿದೆ. ಹೀಗಾಗಿ ಮೊದಲನೇ ದಿನದ ಗಳಿಕೆಗೂ ಎರಡನೇ ದಿನದ ಗಳಿಕೆಗೂ ವ್ಯತ್ಯಾಸವಿದೆ. ಹಾಗಿದ್ರೆ ಫಸ್ಟ್ ಡೇ ಸಿಕ್ಕಿದ ರೆಸ್ಪಾನ್ಸ್ ಎರಡನೇ ದಿನವೂ ಸಿಕ್ಕಿದೆಯಾ? ಬಾಕ್ಸ್ ಆಫೀಸ್ನಲ್ಲಿ Max collection ಎಷ್ಟಿದೆ? ಕರ್ನಾಟಕದ ಡಿಸ್ಟ್ರಿಬ್ಯೂಟರ್ ಗುಂಪಿನಲ್ಲಿ ಚರ್ಚೆ ಆಗ್ತಾ ಇರುವುದು ಏನು ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೂಪರ್ ಸ್ಟಾರ್ ಸಿನಿಮಾ ಮೊದಲನೇ ದಿನ ಸಹಜವಾಗಿ ಭರ್ಜರಿ ಕಲೆಕ್ಷನ್ ಮಾಡಿತ್ತು. ಸುಮಾರು ಎಂಟು ಪಾಯಿಂಟ್ ಐದು ಕೋಟಿ ರೂಪಾಯಿಗೂ ಅಧಿಕ ಗಳಿಕೆ ಕಂಡಿತ್ತು. ಎರಡನೇ ದಿನ ಕಿಚ್ಚ Sudeep ಮ್ಯಾಕ್ಸ್ ಸಿನಿಮಾ ಶೇಕಡ ಎಪ್ಪತ್ತರಷ್ಟು ಥಿಯೇಟರ್ ಆಕ್ಯುಪೆನ್ಸಿ ಇತ್ತು. ಹೀಗಾಗಿ ಮೊದಲನೇ ದಿನಕ್ಕಿಂತ ಕಲೆಕ್ಷನ್ ಅಲ್ಲಿ ಇಳಿಕೆ ಕಂಡಿದೆ. ನಿನ್ನೆ ವರ್ಕಿಂಗ್ ಡೇ ಆಗಿರುವುದು ಕೂಡ ಒಂದು ಕಾರಣ ಇರಬಹುದು. ಕರ್ನಾಟಕದ ವಿತರಕರ ವಲಯಕ್ಕೆ ಸಿಕ್ಕಿರುವ ಲೆಕ್ಕದ ಪ್ರಕಾರ ಎರಡನೇ ದಿನ ಮ್ಯಾಕ್ಸ್ ನಾಲ್ಕು ಪಾಯಿಂಟ್ ಏಳು ಸೊನ್ನೆ ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ನಿನ್ನೆ ಮ್ಯಾಕ್ಸ್ಗೆ ಮಾರ್ನಿಂಗ್ ಶೋ ಬಿಟ್ರೆ ಉಳಿದ ಮೂರು ಶೋಗಳಿಗೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಕೆಲವೊಂದಷ್ಟು ವರದಿಗಳ ಪ್ರಕಾರ ಶಿವಮೊಗ್ಗದಲ್ಲಿ ಶೇಕಡ ಎಪ್ಪತ್ತೇಳರಷ್ಟು ಆಕ್ಯುಪೆನ್ಸಿ ಇತ್ತು. ಹಾಗೆ ತುಮಕೂರು ಶೇಕಡ ಎಂಬತ್ತೇಳು, ರಾಯಚೂರು ಶೇಕಡ ಅರವತ್ತೆಂಟು, ಕುಂದಾಪುರ ಶೇಕಡ ಅರವತ್ತೊಂದು, ಮೈಸೂರು ಶೇಕಡ ಐವತ್ಮೂರು, ಕಲಬುರಗಿ ಶೇಕಡ ಅರವತ್ತೈದರಷ್ಟು ಚಿತ್ರಮಂದಿರಗಳು ತುಂಬಿತ್ತು. ಇನ್ನು ಬೆಂಗಳೂರಿನಲ್ಲಿ ಶೇಕಡ ನಲವತ್ತೇಳರಷ್ಟು ಚಿತ್ರಮಂದಿರಗಳು ತುಂಬಿದ್ವು ಅಂತ ವರದಿಯಾಗಿದೆ. ಇನ್ನು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನದ ಹಿನ್ನೆಲೆ ರಾಜ್ಯದಲ್ಲಿ ಇಂದು ಶೋಕಾಚರಣೆ ಆಚರಣೆ ಮಾಡಲಾಗ್ತಾ ಇದೆ. ಈ ಕಾರಣಕ್ಕೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಲಾಗಿದೆ. ಹಾಗಾಗಿ ಇವತ್ತು ನಿರೀಕ್ಷೆಗಿಂತ ಕಲೆಕ್ಷನ್ ಹೆಚ್ಚಾಗುವ ಸಾಧ್ಯತೆ ಇದೆ. ಎರಡು ದಿನಗಳಲ್ಲಿ ಮ್ಯಾಕ್ಸ್ ಒಟ್ಟು ಹದಿಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಮೂರನೇ ದಿನಕ್ಕೆ ಹದಿನೆಂಟರಿಂದ ಇಪ್ಪತ್ತು ಕೋಟಿ ರೂಪಾಯಿ ಆಗಬಹುದು ಅಂತ ಅಂದಾಜು ಮಾಡಲಾಗ್ತಾ ಇದೆ. ಹೊಸ ವರ್ಷದ ಮೂಡ್ನಲ್ಲಿರುವ ಜನರು ಜಾಲಿ ಮೂಡ್ನಲ್ಲಿದ್ದಾರೆ. ಹಾಗೆ ಡಿಸೆಂಬರ್ ಕೊನೆಯಲ್ಲಿ ತೆರೆಕಂಡ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಗೆದ್ದಿವೆ. ಈ ವರ್ಷ ಕೂಡ ಅದೇ ಲೆಗೆಸಿ ಮುಂದುವರಿಯುವ ಸಾಧ್ಯತೆ ಇದೆ. ಇಂದಿನಿಂದ ಥಿಯೇಟರ್ ಸಂಖ್ಯೆಗಳನ್ನ ಹೆಚ್ಚಿಸಲಾಗುತ್ತೆ. ಹೀಗಾಗಿ ಕಲೆಕ್ಷನ್ ಅಲ್ಲಿ ಮತ್ತಷ್ಟು ಏರಿಕೆ ಆಗೋ ಸಾಧ್ಯತೆ ಇರುತ್ತೆ. ವೀಕೆಂಡ್ ಮುಗಿಯುವ ವೇಳೆಗೆ ಮ್ಯಾಕ್ಸ್ ಮೂವತ್ತರಿಂದ ಮೂವತ್ತೈದು ಕೋಟಿ ರೂಪಾಯಿ ಕರ್ನಾಟಕದಲ್ಲಿಯೇ ಕಲೆಕ್ಷನ್ ಆಗಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ.